ಕುರಿ ಬಲೀಲಿ ಅಂತ ಬಿಟ್ಟಿದ್ದೀನಿ, ನಿದ್ದೆ ಮಾಡಿಲ್ಲ. ಎಲ್ಲವೂ ಗೊತ್ತಾಗ್ತದೆ, ಅಷ್ಟು ಸುಲಭವಾಗಿ ಬಿಡಲ್ಲ. ಎಲ್ಲವೂ ಕೂಡ ಲೆಕ್ಕ ಇದೆ ನಮ್ಗೆ. ಸಮಯಕ್ಕೆ ಕಾಯ್ತಾ ಇದ್ದೀನಿ. ಕುರಿ ಬಲೀಲಿ ಅಂತ ಬಿಟ್ಟಿದ್ದೀನಿ, ನಿದ್ದೆ ಮಾಡಿಲ್ಲ. ಎಲ್ಲವೂ ಗೊತ್ತಾಗ್ತದೆ, ಅಷ್ಟು ಸುಲಭವಾಗಿ ಬಿಡಲ್ಲ. ಎಷ್ಟು ಸಂಸ್ಥೆಗಳು ಮಾಡ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ದುಡ್ಡು, ಎಲ್ಲವೂ ಕೂಡ ಲೆಕ್ಕ ಇದೆ ನಮ್ಗೆ. ಸಮಯಕ್ಕೆ ಕಾಯ್ತಾ ಇದ್ದೀನಿ. ಕುರಿ ಬಲೀಲಿ ಅಂತ ಬಿಟ್ಟಿದ್ದೀನಿ, ನಿದ್ದೆ ಮಾಡಿಲ್ಲ. ನಾನೆಲ್ಲೋ ಗಾಢ ನಿದ್ರೆಯಲ್ಲಿ ಇದ್ದೀನಿ ಅಂತ ತಿಳ್ಕೊಂಡಿದ್ರೆ ತಪ್ಪು ಕೂಡ. ನನ್ ಬಗ್ಗೆ ನೀವು ಟೀಕೆ ಮಾಡ್ತಾ ಇದ್ರಲ್ಲಪ್ಪ, ನನ್ ಬಗ್ಗೆ ಟೀಕೆ ಮಾಡ್ತಾ ಇದ್ರಲ್ಲ ನೀವು. ಅಭಿವೃದ್ಧಿ ಕೋಶದಲ್ಲಿ ಇವತ್ತು 1 ಎಕರೆ 7 ಲಕ್ಷ ಫಿಕ್ಸ್ ಮಾಡಿದ್ದೀರಲ್ಲ, 7 ಲಕ್ಷ 1 ಎಕರೆಗೆ ಅಭಿವೃದ್ಧಿ ಮಾಡ್ಬೇಕಂದ್ರೆ. ಇವರೆಲ್ಲ ಬಹಳ ಪ್ರಾಮಾಣಿಕರು. ಏನೋ ಮೈಕ್ ಸಿಕ್ಕಿದ್ರೆ ಆ ಪವನ್ ಕಲ್ಯಾಣದು ಡೈಲಾಗೆ ಎಲ್ಲ ಯಾರ್ಯಾರು ತೆಲುಗು ಆಕ್ಟ್ರೆಸ್ ಇದೆ ಅದನ್ನ ರಾತ್ರಿ ನೋಡೋದು, ಬೆಳಿಗ್ಗೆ ಕನ್ನಡದಲ್ಲಿ ಬಡಿಯೋದು. ಆ ಡೈಲಾಗು ಸ್ವಂತ ಇಲ್ವಲ್ರಿ? ಡೈಲಾಗ್ ಹೇಳೋದಾದ್ರೂ ಸ್ವಂತ ಬರ್ಬೇಕಲ್ಲ, ಅದು ಇಲ್ಲ. ಆ ಸ್ವಂತ ಬರ್ಬೇಕಂದ್ರೆ ಇಲ್ಲಿ ಇಲ್ಲಿ ಸ್ಪಷ್ಟತೆ ಇದ್ರೆ ಮಾತ್ರ ಡೈಲಾಗ್ ಬರ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಸ್ನೇಹಿತರೆ, ಈ ಚುನಾವಣೆಯನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ಳಿ, ಸವಾಲಾಗಿ ಸ್ವೀಕಾರ ಮಾಡಿ. ಎಲ್ಲಿ ನನಗೆ ಅಪಮಾನ ಮಾಡಿದ್ದಾರೆ, ನನ್ನ ಹುಟ್ಟೂರಿನಿಂದ ಹಿಡಿದು ಈ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿ ಒಂದರಲ್ಲಿ 10,000 ಮತಗಳ ಹೆಚ್ಚಿಗೆ ನೀವು ಕೊಡಬೇಕು ಅಂತ ನಾನು ನಿಮಗೆ ಮನವಿ ಮಾಡ್ತೇನೆ. ಆಗ ಮಾತ್ರ ನಾನು ಮಾಡಿರ್ತಕ್ಕಂಥ ಕೆಲಸಕ್ಕೆ, ನನ್ನ ಸೇವೆಗೆ ನೀವು ನನಗೆ ಕೂಲಿಯನ್ನ ಕೊಟ್ಟಂಗ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.